ಹದಿನಾಲ್ಕು ಸರ್, ಮೂರು ಎಂಬತ್ತು ಹೇಳ್ತಿದ್ದೀನಿ.
ಹಾ
ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದ್ರೆ ಹತ್ತು ಸಾವಿರ ಡಿಸ್ಕೌಂಟ್ ಮಾಡಿ ಮೂರು ಎಪ್ಪತ್ತಕ್ಕೆ ಮಾಡ್ಕೊಡ್ತೀನಿ. F C insurance fresh, single owner sir. ಆರು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಎರಡ್ ಸಾವಿರದ ಇಪ್ಪತ್ತೆರಡು ಆರು ಲಕ್ಷದ ಎಂಬತ್ತೈದು ಸಾವಿರ.
ಹೌದು ಸರ್.
ದೋಸ್ತ್ ಬಿಟ್ರೆ ಪಿಕಪ್ ಹುಡುಕ್ತಾ ಇರ್ತೀರಾ, ಪಿಕಪ್ ಕೂಡ ಅವೈಲೇಬಲ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ. ಬಾಡಿ ಲೈನ್ ಕೂಡ ತೋರಿಸ್ತಾ ಇದೀವಿ, ಟೈರ್ ಕೂಡ ತೋರಿಸ್ತಾ ಇದೀವಿ. ತುಂಬಾ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ ಕೂಡ ನೋಡ್ತಾ ಇರ್ತೀರಾ. ನಿಮ್ಗೆ ಇಲ್ಲಿ ಸುರಿಮಳೆ ಅಂತಾನೆ ಹೇಳ್ಬೋದು. ಜಾತ್ರೆ ಗುರು ಇದು. ಒಂದಲ್ಲ ಎರಡಲ್ಲ, ಯಾವ ಕಲರ್ ಬೇಕಾದ್ರೂ ಸಿಗುತ್ತೆ. ನೀವು ನೋಡ್ತಾ ಇದ್ದೀರಾ, ಯಾವ ಕಲರ್ ಬೇಕು ಅದು ಕೂಡ ಸಿಗುತ್ತೆ. ಒಂದಲ್ಲ ಎರಡಲ್ಲ, ಹತ್ತು ಗಾಡಿ.
ಹದಿನೇಳು, ಒಂದು ಎಪ್ಪತ್ತು ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಇದು ಒಂದೂವರೆ ಹೇಳ್ತೀನಿ, ನೆ- ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಹದಿನೈದು ಮಾಡಲು ಒಂದ್ ಲಕ್ಷದ ಐವತ್ ಸಾವಿರ ರೂಪಾಯಿ ಹೇಳ್ತಿದ್ದೀರಾ.
ಹೌದು ಸರ್. ಹೌದು.
ಇಪ್ಪತ್ತೈದು ಸಾವಿರ ರೂಪಾಯಿ ಈ ಗಾಡಿ ಕೊಡ್ತಾ ಇದ್ದೀರಾ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಹೌದು ಸರ್. ಹೌದು.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಹೇಳ್ತಾ, ಕರ್ನಾಟಕ ಜನತೆಗೆ ಯಾರೆಲ್ಲ ಒಂದೊಂದು ಸ್ವಂತ ದುಡಿಮೆಗೆ ನಾವೇ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇರ್ತೀರಾ, ಒಂದು ಗೂಡ್ಸ್ ವೆಹಿಕಲ್ ಅಲ್ಲಿ ಖಂಡಿತ ದುಡಿಮೆಗೆ ಒಂದು ಒಳ್ಳೆ ವೆಹಿಕಲ್ ಕೂಡ ಇದೆ ಇಲ್ಲಿ ನಿಮ್ಗೆ. ಜೀತೋ ಗಾಡಿಯಿಂದ ಟಾಟಾ ಏಸು, ದೋಸ್ತು ಪ್ರತಿಯೊಂದು ವೆಹಿಕಲ್ ಸಿಗುತ್ತೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ವೆಹಿಕಲ್ ಡೀಟೇಲ್ಸ್ ಕೂಡ ನಿಮ್ಗೂ ತಿಳಿಸ್ಕೊಡ್ತೀವಿ. ಪ್ರತಿಯೊಂದು ವೆಹಿಕಲ್ ಇಲ್ಲಿನ ಮಾಲೀಕರಾದ ಓನರ್ ಕೂಡ ಇದ್ದಾರೆ. ಇಲ್ಲಿ ಲೊಕೇಶನ್ ಲೊಕೇಶನ್ ಕೂಡ ಅವ್ರ ಹತ್ರ ತಿಳಿಸ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಆರಾಮಾಗಿದ್ದೀವಿ ಸರ್.
ಓಕೆ, ನಿಮ್ಮ ಶೋರೂಮ್ಗೆ ನಮ್ಮ ವೀಕ್ಷಕರು ಬರ್ಬೇಕು ಅಂತಂದ್ರೆ ಫಸ್ಟ್ ಲೊಕೇಶನ್ ಎಲ್ಲಿ ಅಂತ ಸ್ವಲ್ಪ ಇನ್ಫಾರ್ಮ್ ಮಾಡ್ಬಿಡಿ ಫಸ್ಟ್.
ಸರ್, ಇದು ಹೈವೇ, ಮೈಸೂರು ಹೈವೇ ಇದು.
ಓಕೆ.
ಗೋಣಿಕೊಪ್ಪ ವಿರಾಜಪೇಟೆ ಹೋಗೋದು.
ಹಾ
ಇದು bypass, Hunsur bypass, friends auto links ಅನ್ಬಿಟ್ಟು ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇರೋದು ಸರ್.
ಹಾ ಓಕೆ, ನಿಮ್ಗೆ ಮೈಸೂರು ಹತ್ರ ಇರುವ Hunsur back side bus stand back side ಇರುತ್ತೆ ಇದು. ನಿಮ್ಗೆ ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀವಿ. ನಿಮ್ಗೆ ಬೆಸ್ಟ್ ವೆಹಿಕಲ್ ಖಂಡಿತ ಸಿಗುತ್ತೆ. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ ಯಾಕೆ ತಡ ಮಾಡ್ತಿದ್ದೀರಾ? ಹಾಗಾದ್ರೆ ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀವಿ ಬನ್ನಿ. ಮೊದಲನೇ ಗಾಡಿ ಕೂಡ ನೋಡ್ತಾ ಇದ್ದೀರಾ ದೋಸ್ತು. ಇದು ಬಜಾರಲ್ಲಿ ಡಿಮ್ಯಾಂಡ್ ಇರೋ ವೆಹಿಕಲ್ ಇವಾಗ್ಲೂ ಕೂಡ. ಸರ್ ದೋಸ್ತು ಮಾಡಲ್ ಸರ್ ಇದು?
ಸರ್, ಎರಡ್ ಸಾವಿರದ ಹದಿನಾಲ್ಕು ಸರ್, ಮೂರು ಎಂಬತ್ತು ಹೇಳ್ತಿದ್ದೀನಿ.
ಹಾ
ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದ್ರೆ ಹತ್ತು ಸಾವಿರ ಡಿಸ್ಕೌಂಟ್ ಮಾಡಿ ಮೂರು ಎಪ್ಪತ್ತಕ್ಕೆ ಮಾಡ್ಕೊಡ್ತೀನಿ. F C insurance fresh, single owner sir.
ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ದೋಸ್ತು.
ಹೌದು ಸರ್.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬಾಡಿ ಲೈನ್ ಕೂಡ ನೋಡ್ತಾ ಇದ್ದೀರಾ, ಗಾಡಿ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ. ದೋಸ್ತು ಬೇಕು ಅನ್ನೋರಿಗೆ ಇದು ಬೆಸ್ಟ್ ವೆಹಿಕಲ್. ಅದು ನಿಮ್ಗೆ ಫ್ರೆಂಡ್ಸ್ ಆಟೋ ಲಿಂಕ್ಸ್ ಅಲ್ಲಿ ಮಾತ್ರ ಒಂದು ಒಳ್ಳೆ ಗಾಡಿ ಸಿಗಕ್ ಸಾಧ್ಯ. ಮತ್ತೊಂದು ದೋಸ್ತ್ ಇದೆ ಸರ್, ಯಾವ್ದು ಸರ್ ಮಾಡಲ್ ಇದು?
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಸರ್ ಇದು ಮಾಡಲು.
ಹಾ ಹ್ಮ್
ನಿಮ್ಗೆ ಮ- ಆರು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಎರಡ್ ಸಾವಿರದ ಇಪ್ಪತ್ತೆರಡು ಆರು ಲಕ್ಷದ ಎಂಬತ್ತೈದು ಸಾವಿರ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಹೌದು ಸರ್. ಹಾ ಹಾ, ಮಾಡ್ಕೊಡ್ತೀನಿ ಸರ್, ನೆಗೋಷಿಯಬಲ್.
ದೋಸ್ತ್ ಹುಡುಕ್ತಾ ಇರೋರಿಗೆ ಇದು ಕೂಡ ಒಂದು ಎರಡನೇ ವೆಹಿಕಲ್. ಗಾಡಿ ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಾ. ತೊಟ್ಟಿ ಮತ್ತೆ ಟೈರು ಒಳ್ಳೆ ಕ್ಲಾಸಿಕ್ ಆಗಿದೆ ಅಂತಾನೆ ಹೇಳ್ಬೋದು. ದೋಸ್ತ್ ವೆಹಿಕಲ್ ಹುಡುಕ್ತಾ ಇರೋರಿಗೆ ಬೆಸ್ಟ್ ವೆಹಿಕಲ್. ಇದು ಬೇಡವಾ? ಮತ್ತೊಂದಿದೆ ಸರ್, ಇದು ಮಾಡಲು
ಎರಡ್ ಸಾವಿರದ ಇಪ್ಪತ್ತೊಂದು ಸರ್.
ಯಾವ್ದು ಸರ್ ವೆಹಿಕಲ್ ಇದು?
ದೋಸ್ತು. ಫೈವ್ ಬೋಲ್ಟು.
ದೋಸ್ತಲ್ಲಿ ಯಾವ್ದು ಇದು? ಓಕೆ
ಎರಡ್ ಸಾವಿರದ ಇಪ್ಪತ್ತೊಂದು ಫೈವ್ ಬೋಲ್ಟು ಸರ್ ಇದು.
ಹಾ ಹಾ
ದೋಸ್ತು. ನಿಮ್ಗೆ ಆರು ಲಕ್ಷದ ಅರವತ್ತು ಸಾವಿರ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಆರು ಲಕ್ಷದ ಅರವತ್ತು ಸಾವಿರ ಈ ಗಾಡಿ ಕೂಡ ಸಿಗ್ತಾ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಬೆಸ್ಟ್ ವೆಹಿಕಲ್ ಖಂಡಿತ ಇದು ಕೂಡ ಕೂಡ ನೋಡ್ತಾ ಇರ್ತೀರಾ. ನಿಮ್ಗೆ ಇಲ್ಲಿ ಸುರಿಮಳೆ ಅಂತಾನೆ ಹೇಳ್ಬೋದು. ಜಾತ್ರೆ ಗುರು ಇದು.
ಒಂದಲ್ಲ ಎರಡಲ್ಲ, ಯಾವ ಕಲರ್ ಬೇಕಾದ್ರೂ ಸಿಗುತ್ತೆ ನಿಮ್ಗೆ. ಸರ್, ಮೊದಲೇ ವೆಹಿಕಲ್ ಇದೆ ಮೆಗಾ ಎಕ್ಸೆಲ್. ಮಾಡಲ್ ಸರ್ ಇದು?
ಎರಡ್ ಸಾವಿರದ ಹದಿನೆಂಟು ಸರ್. ಮೂರು ಕಾಲು ಲಕ್ಷ ಹೇಳ್ತೀನಿ, ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ.
ಹೇಳ್ತಿದ್ದೀನಿ, ನೆಗೋಷಿಯಬಲ್ ಯೂಟ್ಯೂಬ್ ಕಡೆಯಿಂದ ಮಾಡ್ಕೊಡ್ತೀನಿ ಸರ್.
ಓಕೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ.
ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಿದ್ರೆ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ಬಾಡಿ ಲೈನ್ ಕೂಡ ಚೆನ್ನಾಗಿದೆ, ತೊಟ್ಟಿ ಕೂಡ ಚೆನ್ನಾಗಿದೆ. ಬಂದ್ ವಿಸಿಟ್ ಮಾಡಿ, ಕಂಪ್ಲೀಟ್ ಆಗಿ ಗಾಡಿ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಒಂದು ಒಳ್ಳೆ ಗಾಡಿ ಖಂಡಿತ ಕೊಡ್ತಾರೆ. ಮತ್ತೊಂದು ಗೋಲ್ಡ್ ಕಲರ್ ಕೂಡ ನೋಡ್ತಾ ಇದೀವಿ. ಗೋಲ್ಡ್ ಟಾಟಾ ಏಸ್ ಅಲ್ಲಿ ಒಂದು ಒಳ್ಳೆ ಕಲರ್. ಸರ್, ಮಾಡಲ್?
ಎರಡ್ ಸಾವಿರದ ಇಪ್ಪತ್ತು ಸರ್ ಮಾಡಲ್ ಇದು.
ಹಾ.
ನಿಮ್ಗೆ ಮೂರು ಎಂಬತ್ತು ಹೇಳ್ತಿದ್ದೀನಿ, ಒಂದು ಮೂರು ಅರವತ್ತಿಗೆ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಮೂರ್ ಲಕ್ಷದ ಎಂಬತ್ ಸಾವಿರ.
ಹೌದು ಸರ್.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ ನಿಮ್ಗೆ. ಇದು ಕೂಡ ಮತ್ತೊಂದು ಗೋಲ್ಡ್ ಇದೆ ಟಾಟಾ ಏಸ್ ಅಲ್ಲಿ. ಸರ್, ಇದು ಮಾಡಲ್?
ಎರಡ್ ಸಾವಿರದ ಇಪ್ಪತ್ತು ಸರ್, ಸೇಮ್ ರೇಟು ಸರ್ ಇದು. ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಇದು ಕೂಡ ಮೂರ್ ಲಕ್ಷದ ಎಂಬತ್ ಸಾವಿರ. ಅದು ಟೂ ತೌಸಂಡ್ ಟ್ವೆಂಟಿ ಮಾಡಲ್. ಗಾಡಿ ತುಂಬಾ ಚೆನ್ನಾಗಿದೆ. ನಿಮ್ಗೆ ಬಾಡಿ ಲೈನ್ ಆಗ್ಲಿ, ತೊಟ್ಟಿ ಆಗ್ಲಿ, ಪ್ರತಿಯೊಂದು ವೆಹಿಕಲ್ದು ತುಂಬಾ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ವೆಹಿಕಲ್ ಇದು ಕೂಡ ಟಾಟಾ ಏಸ್ ಅಲ್ಲಿ ಗೋಲ್ಡ್. ಮತ್ತೊಂದು ಸೇಮ್ ಕಲರ್ ಅಲ್ಲಿ ಮೆಗಾ ಎಕ್ಸೆಲ್ ಕಲರ್ ಕೂಡ ನೋಡ್ತಾ ಇದೀವಿ. K zero two Bangalore vehicle. Sir, model ಇದು?
ಎರಡ್ ಸಾವಿರದ ಹದಿನೆಂಟು ಸರ್.
ಹಾ.
ಮೂರು ಕಾಲು ಲಕ್ಷ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ, ಎರಡ್ ಸಾವಿರದ ಹದಿನೆಂಟು ಮಾಡಲ್.
ಹೌದು ಸರ್.
ಓಕೆ, ಇದು ಕೂಡ ನಿಮಗೆ ಒಂದು ಒಳ್ಳೆ ವೆಹಿಕಲ್. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಮತ್ತೊಂದು ಕಲರ್ ಕೂಡ ಗೋಲ್ಡ್ ಅಲ್ಲಿ ನೋಡ್ತಾ ಇದೀವಿ. ಟಾಟಾ ಏಸ್ ಮಾಡಲ್ ಸರ್ ಇದು?
ಎರಡ್ ಸಾವಿರದ ಇಪ್ಪತ್ತು ಬಿ ಎಸ್ ಫೋರ್ ಸರ್ ಇದು.
ಓಕೆ.
ಮೂರು ಅರವತ್ತೈದು ಹೇಳ್ತಿದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಓಕೆ, ನಿಮ್ಗೆ ಈ ಕಡೆ ನೋಡ್ತಿದ್ದೀರಾ, ಈ ಮೂರ್ ಗಾಡಿನೂ ಒಂದೇ ಕಲರ್ ಇದೆ. ಮತ್ತೊಂದು ಕಲರ್ ಇದೆ ಸರ್, ಇದು ಮಾಡಲ್?
ಎರಡ್ ಸಾವಿರದ ಇಪ್ಪತ್ತೆರಡು ಸರ್.
ಹಾ.
ನಾಲ್ಕು ಲಕ್ಷ ಹೇಳ್ತೀನಿ, ಸ್ವಲ್ಪ ಹೆಚ್ಚು ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಎರಡ್ ಸಾವಿರದ ಇಪ್ಪತ್ತು, ನಾಲ್ಕು ಲಕ್ಷ.
ಇಪ್ಪತ್ ಇಪ್ಪತ್ತೆರಡು.
ಎರಡ್ ಸಾವಿರದ ಇಪ್ಪತ್ತೆರಡು, ನಾಲ್ಕು ಲಕ್ಷ ಹೇಳ್ತಿದ್ದೀರಾ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಗೆ ಒಂದು ಒಳ್ಳೆ ಮಾಡಲ್ ವೆಹಿಕಲ್ ಇದು ಕೂಡ ಸಿಗ್ತಾ ಇದೆ. ಮತ್ತೊಂದು ಸೇಮ್ ಕಲರ್ ಅಲ್ಲಿ ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಸರ್, ಇದು ಮಾಡಲ್?
ಎರಡ್ ಎರಡ್ ಸಾವಿರದ ಹನ್ನೊಂದು ಸರ್.
ಹಾ.
ಒನ್ ಸೆವೆಂಟಿ ಫೈವ್ ಹೇಳ್ತಿದ್ದೀನಿ, ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಎರಡ್ ಸಾವಿರದ ಹನ್ನೊಂದು, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಈ ಟಾಟಾ ಏಸ್ ನಿಮ್ಗೆ ಅವೈಲೇಬಲ್ ಇರುತ್ತೆ. ಒಳ್ಳೆ ಟಾಟಾ ಏಸ್ ಆಯ್ತು. ಜೀತೋ ಹುಡುಕ್ತಾ ಇದ್ದೀರಾ, ಜೀತೋ ಕೂಡ ನೋಡ್ತಾ ಇದ್ದೀರಾ. ಯಾವ ಕಲರ್ ಬೇಕು ಅದು ಕೂಡ ಸಿಗುತ್ತೆ. ಒಂದಲ್ಲ ಎರಡಲ್ಲ, ಹತ್ತು ಗಾಡಿ ಇದೆ ನಿಮ್ಗೆ. ಸರ್, ಇದು ಗಾಡಿ ಮಾಡಲ್?
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ತು ಇಪ್ಪತ್ತು ಸರ್ ಇದು. ಎರಡ್ ಸಾವಿರದ ಇಪ್ಪತ್ತು ಮಾಡಲ್, ನಾಲ್ಕು ಲಕ್ಷ ಹೇಳ್ತೀನಿ, ನೆಗೋಷಿಯಬಲ್ ಮಾಡಿ ಸ್ವಲ್ಪ ಕೊಡ್ತೀನಿ ಸರ್.
ಹಾ, ನಾಲ್ಕು ಲಕ್ಷ.
ಹೌದು ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಹಾ, ಹೌದು ಸರ್.
ಸೇಮ್ ಕಲರ್ ಮತ್ತೊಂದು.
ಇಪ್ಪತ್ತೆರಡು sir.
Two thousand twenty two model.
ಹೌದು ಸರ್.
ಓಕೆ, ಪ್ರೈಸ್ ಸರ್ ಇದು?
ಸರ್, ಇದು ಪ್ರೈಸ್ ಬಂದು ನಾಲ್ಕು ಲಕ್ಷ ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಇದು ಕೂಡ ನಾಲ್ಕು ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಾ. ಬಾಡಿ ಲೈನ್ ಆಗ್ಲಿ, ತೊಟ್ಟಿ ಆಗ್ಲಿ, ನಿಮ್ಗೆ ತುಂಬಾನೇ ಚೆನ್ನಾಗಿದೆ. ಮತ್ತೊಂದು ವೈಟ್ ಕಲರ್ ಅಲ್ಲಿ ಹುಡುಕ್ತಾ ಇರೋರಿಗೆ ಮತ್ತೊಂದು ಜೀತೋ ಇದೆ.
ಹದಿನಾರು ಸರ್ ಮಾಡಲು.
ಮಾಡಲ್ ಸರ್ ಇದು?
ಹದಿನಾರು.
ಹದಿನಾರು. ಏನ್ ಪ್ರೈಸ್ ಸರ್ ಇದು?
ಸರ್, ಎರಡೂವರೆ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಎರಡ್ ಸಾವಿರದ ಹದಿನಾರು, ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಜೀತೋ ಕೂಡ ನಿಮಗೆ ಒಂದು ಒಳ್ಳೆ ಗಾಡಿ ಕೂಡ. ವೈಟ್ ಕಲರ್ ಅಲ್ಲಿ ಹುಡುಕ್ತಾ ಇರೋರಿಗೆ ಇದು ಬೆಸ್ಟ್ ವೆಹಿಕಲ್. ಮತ್ತೊಂದು ವೈಟ್ ಇದೆ ಸರ್, ಮಾಡಲ್ ಇದು?
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ನಾಲ್ಕು ಲಕ್ಷ ಹೇಳ್ತೀನಿ, ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಎರಡ್ ಸಾವಿರದ ಇಪ್ಪತ್ತ ಎರಡು ಅಲ್ಲ?
ಹೌದು ಸರ್.
ಇಪ್ಪತ್ತೆರಡು, ನಾಲ್ಕು ಲಕ್ಷ ಹೇಳ್ತಾ ಇದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಟೈರ್ ಕಂಡೀಷನ್ ಎಲ್ಲ ನಿಮಗೆ ತುಂಬಾ ಚೆನ್ನಾಗಿದೆ. ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಟೈರ್ ಇದೆ. ಬಾಡಿ ಲೈನ್ ಕೂಡ ಚೆನ್ನಾಗಿದೆ. ನಿಮ್ಗೆ ಗಾಡಿ ಕೂಡ ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು.
ಸರ್, ಇಪ್ಪತ್ತೆರಡು.
ಮತ್ತೊಂದು ಸೇಮ್ ಕಲರ್ ಅಲ್ಲಿ ಸರ್, ಮಾಡಲ್ ಇದು?
ಇಪ್ಪತ್ತೆರಡು sir.
Two thousand twenty two. Okay, price sir ಇದು?
ನಾಲ್ಕು ಲಕ್ಷ ಹೇಳ್ತೀನಿ, ನೆಗೋಷಿಯಬಲ್ ಮಾಡಿ ಕೊಡ್ತೀನಿ.
ಇದು ಕೂಡ ನಾಲ್ಕು ಲಕ್ಷ ಹೇಳ್ತಿದ್ದೀರಾ.
ಹಾ, ಹೌದು ಸರ್.
ನಿಮ್ಗೆ ಮೂರು ವೆಹಿಕಲ್ ಮಾಡಲ್ ವೆಹಿಕಲ್, ಪ್ರೈಸ್ ಕೂಡ ಸೇಮ್ ಇದೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ, ಬಾಡಿ ಲೈನ್ ಚೆನ್ನಾಗಿದೆ.
ಇದು ಎರಡ್ ಸಾವಿರದ ಇಪ್ಪತ್ತೆರಡು.
ಮತ್ತೊಂದು ವೈಟ್ ಕಲರ್ ಇದೆ.
ಎರಡ್ ಸಾವಿರದ ಇಪ್ಪತ್ತೆರಡು.
ವೈಟ್ ಕಲರ್ ನಾಲ್ಕು ವೆಹಿಕಲ್ ಜೀತೋ ಇದೆ. ಟೂ ಟು ಕೆ ಸಿಕ್ಸ್ಟೀನ್ ಇದು ಸರ್, ಮಾಡಲ್ ಇದು?
ಇಪ್ಪತ್ತೆರಡು.
ಇದು ಕೂಡ ಟೂ ತೌಸಂಡ್ ಟ್ವೆಂಟಿ ಟೂ. ಗಾಡಿ ತುಂಬಾ ಚೆನ್ನಾಗಿದೆ. ತೊಟ್ಟಿ ಕೂಡ ಸಖತ್ ಕರ್ಸಿದ್ದಾರೆ. ಇದು ಸರ್, ಪ್ರೈಸ್ ಇದು?
ನಾಲ್ಕು ಹತ್ತು ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಈ ಗಾಡಿಗೆ ಹೇಳ್ತಾ ಇದ್ದಾರೆ. ಗಾಡಿ ಯಾಕಂದ್ರೆ ತುಂಬಾ ಚೆನ್ನಾಗಿದೆ ಇದು. ಇದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಮತ್ತೊಂದು ಗುಡ್ ಕಲರ್ ಅಂತಾನೆ ಹೇಳ್ಬೋದು.
ಟ್ವೆಂಟಿ ಟೂ
ಇದು ಕೆ ಸಿಕ್ಸ್ಟೀನ್ ಗಾಡಿ ಕೂಡ. ಇದು ಕೂಡ ಜೀತೋ ವೆಹಿಕಲ್ ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ಇದು ಕೂಡ ಬಾಡಿ ಲೈನ್ ಚೆನ್ನಾಗಿ ಚೆನ್ನಾಗಿದೆ. ಪ್ರೈಸ್ ಸರ್ ಇದು?
ಸರ್, ಇದು ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತೀನಿ, ನೆಗೋಷಿಯಬಲ್ ಮಾಡಿಕೊಡ್ತೀನಿ sir. Twenty two model.
Okay, ಇದು ಟ್ವೆಂಟಿ ಟೂ, ಇದು ಟ್ವೆಂಟಿ ಟೂ. ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಎರಡು ವೆಹಿಕಲ್ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಮತ್ತೊಂದು ಜೀತೋ ಕೂಡ ನೋಡ್ತಾ ಇದೀವಿ, ಕೆ ತರ್ಟೀನ್ ಸರ್, ಮಾಡಲ್ ಇದು?
ಇಪ್ಪತ್ಮೂರು ಸರ್.
ಇಪ್ಪತ್ಮೂರು.
ನಾಲ್ಕೂವರೆ ಹೇಳ್ತೀನಿ, ನೆಗೋಷಿಯಬಲ್ ಮಾಡಿ ಕೊಡ್ತೀನಿ sir.
Okay, two thousand twenty three new model ಅಂತಾನೆ ಹೇಳ್ಬೋದು. ನಿಮ್ಗೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಅಂತ ಇದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಗಾಡಿ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ, ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ ಕೂಡ. ಟೈರ್ ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಜೀತೋ ವೆಹಿಕಲ್ ಹುಡುಕ್ತಾ ಇರೋರಿಗೆ ಇಲ್ಲಿಂದ ಅಲ್ಲಿ ತನಕ ಜೀತೋ ಇದೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. ಟಾಟಾ ಏಸ್ ಕೂಡ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ನೋಡ್ಗುರು ಅದು ಇದೆ ಇಲ್ಲಿ. ಸರ್, ಮಾಡಲ್ ಇದು?
ಸರ್, ಎರಡ್ ಸಾವಿರದ ಹತ್ತೊಂಬತ್ತು, ಮೂರು ಅರವತ್ತು ಹೇಳ್ತಿದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಎರಡ್ ಸಾವಿರದ ಹತ್ತೊಂಬತ್ತು, ಮೂರ್ ಲಕ್ಷದ ಅರವತ್ತು ಸಾವಿರ. ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ನೋಡ್ತಾ ಇರ್ಬೋದು. ಬಾಡಿ ಕೂಡ ಎಷ್ಟು ಹೈಟ್ ಕರ್ಸಿದ್ದಾರೆ ಅಂತಂದ್ರೆ, ಇದು ಈ ಗಾಡಿ ನೋಡ್ದವ್ರಿಗೆ ಸ್ವಲ್ಪ ವರ್ತ್ ಇರುತ್ತೆ. ಇಂಥ ವೆಹಿಕಲ್ ಬೇಕು ಅನ್ನೋರಿಗೆ ಇದು ಖಂಡಿತ ಒಂದು ಒಳ್ಳೆ ವೆಹಿಕಲ್, ಒಂದು ಒಳ್ಳೆ ಬೆಸ್ಟ್ ವೆಹಿಕಲ್ ಅಲ್ಲೂ ಈ ಗಾಡಿ ಕೂಡ ಸಿಗ್ತಾ ಇದೆ. ಏನ್ ಪ್ರೈಸ್ ಸರ್ ಹೇಳಿದ್ರಿ ಇದು?
ಮೂರು ಅರವತ್ತು ಹೇಳಿದ್ರೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ಮೂರ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ಸರ್. ಮತ್ತೊಂದು ನಿಮ್ಗೆ ಮಹೇಂದ್ರಲ್ಲಿ ಎಸ್ ಇದು ವೆಹಿಕಲ್ ಸುಪ್ರೋ, ಮಹೇಂದ್ರ ಸುಪ್ರೋ ಕೂಡ ಇದೆ ಇಲ್ಲಿ.
ಸುಪ್ರೋ ಎರಡ್ ಸಾವಿರದ ಹದಿನೆಂಟು ಮಾಡಲು.
ಓಕೆ
ಮೂರು ಲಕ್ಷ ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಓಕೆ ಎರಡ್ ಸಾವಿರದ ಹದಿನೆಂಟು, ಮೂರ್ ಲಕ್ಷ ಹೇಳ್ತಾ ಇದ್ದಾರೆ. ಮಹೇಂದ್ರ ಸುಪ್ರೋಲ್ ಹುಡುಕ್ತಾ ಇರೋರಿಗೆ ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಶೋರೂಮ್ಗೆ ವಿಸಿಟ್ ಮಾಡಿ, ಖಂಡಿತ ಒಳ್ಳೆ ವೆಹಿಕಲ್ ಕೊಡ್ತಾರೆ. ಮತ್ತೊಂದು ಟಾಟಾ ಏಸ್ ಇದೆ. ಮಾಡಲ್ ಸರ್ ಇದು?
ಎರಡ್ ಸಾವಿರದ ಇಪ್ಪತ್ತೆರಡು ಸರ್.
ಹಾ
ಮೂರುವರೆ, ಪೆಟ್ರೋಲ್ ಗಾಡಿ ಇದು, ಸ್ವಲ್ಪ negotiable ಮಾಡ್ಕೊಡ್ತೀನಿ.
Petrol ಟೂ ತೌಸಂಡ್ ಟ್ವೆಂಟಿ ಟೂ, ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತೆರಡು. ನಿಮ್ಗೆ ಮೂರು ಲಕ್ಷದ ಐವತ್ತು ಸಾವಿರ ಅಂತ ಇದ್ದಾರೆ. ಅದು ಪೆಟ್ರೋಲ್ ವೆಹಿಕಲ್, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತಾರೆ. ಗಾಡಿ ತುಂಬಾ ಚೆನ್ನಾಗಿದೆ. ಟೈರ್ ಕೂಡ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ.
ಎರಡ್ ಸಾವಿರದ ಹದಿನೇಳು ಟಾಟಾ ಜಿಪ್ಪು.
ಟಾಟಾ ಜಿಪ್ ನಿಮ್ಗೆ ಆಪೆ ಅಂತ ಬಂದ್ರೆ ಆಪೆಗಿಂತ ಸ್ವಲ್ಪ ಮುಂದೆ ಇರುತ್ತೆ ಇದು. ಟಾಟಾ ಜಿಪ್ fourwheeler ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಕಲರ್ ಕೂಡ ಗುಡ್ ಕಲರ್ ಅಂತ ಹೇಳ್ಬೋದು. ಟೈರ್ ತುಂಬಾ ಚೆನ್ನಾಗಿದೆ. ಯಾವ ಮಾಡಲ್ ಸರ್ ಇದು?
ಸರ್, ಎರಡ್ ಸಾವಿರದ ಹದಿನೇಳು, ಒಂದು ಎಪ್ಪತ್ತು ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಒಂದ್ ಲಕ್ಷದ ಎಪ್ಪತ್ತು ಸಾವಿರ, ಎರಡ್ ಸಾವಿರದ ಹದಿನೇಳು ಮಾಡಲು.
ಹೌದು ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ?
ಹೌದು ಸರ್.
ಟಾಟಾ ಜಿಪ್ ಅಲ್ಲಿ ಹುಡುಕ್ತಾ ಇರೋರಿಗೆ ಕಡಿಮೆ ಬಜೆಟ್ ಅಲ್ಲಿ ಈ ಗಾಡಿ ಕೂಡ ಸಿಗ್ತಾ ಇದೆ. ಮತ್ತೊಂದು ಮಹೇಂದ್ರ ಸೂಪರ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೂಡ ಹೇಳ್ಬೋದು.
Maxima ಮ್ಯಾಕ್ಸಿಮಾ ಮ್ಯಾಕ್ಸಿಮಾ ಮಹೇಂದ್ರ ಮ್ಯಾಕ್ಸಿಮಾ ಎರಡ್ ಸಾವಿರದ ಹದಿನೇಳು ಮಾಡಲು ಸರ್ ಇದು.
ಮ್ಯಾಕ್ಸಿಮಮ್ ಸರ್? ಓಕೆ, ಹಾ.
ಎರಡು ಎಪ್ಪತ್ತೈದು ಹೇಳ್ತಿದ್ದೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ.
ಹಾ.
ಓಕೆ, ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಮತ್ತೊಂದು ಟಾಟಾ ಏಸ್ ಇದೆ.
ಮೆಗಾ
ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಿದ್ದೀರಾ, blue colour, K zero seven ಗಾಡಿ ನಂಬರ್. ಸರ್, ಮಾಡಲ್ ಇದು?
ಎರಡ್ ಸಾವಿರದ ಹದಿನೇಳು ಸರ್.
ಹಾ,
ಎರಡು ಎಪ್ಪತ್ತೈದು ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಎರಡ್ ಸಾವಿರದ ಹದಿನೇಳು, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ.
ಹೌದು ಸರ್. ಹೌದು ಸರ್.
ಓಕೆ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬೇಕು ಅಂದ್ರೆ ಕಾಲ್ ಮಾಡಿ ಕಂಪ್ಲೀಟ್ ಆಗಿ ತಿಳ್ಕೊಳ್ಳಿ. ಮತ್ತೊಂದು ಟಾಟಾ ಜಿಪ್ ಕೂಡ ಇದೆ ನಿಮ್ಗೆ. ಮತ್ತೊಂದು ವೆಹಿಕಲ್ ಸರ್, ಮಾಡಲು?
ಎರಡ್ ಸಾವಿರದ ಹದಿನೈದು ಸರ್ ಮಾಡಲ್, ಒಂದೂವರೆ ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಎರಡ್ ಸಾವಿರದ ಹದಿನೇಳು, ಒಂದ್ ಲಕ್ಷದ ಐವತ್ ಸಾವಿರ. ಒಂದು ಆಪೆ ರೈಟ್ ಅಲ್ಲಿ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ.
ಹೌದು ಸರ್.
ಅದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಖಂಡಿತ ನಿಮ್ಗೆ.
ಇದು
ಮತ್ತೊಂದು ಟಾಟಾ ಏಸ್ ಇದೆ. ಯಾವ ಸರ್ ಮಾಡಲ್ ಅದು?
ಸರ್, ಪೆಟ್ರೋಲ್ ಇದು, ಎರಡ್ ಸಾವಿರದ ಇಪ್ಪತ್ತೆರಡು.
ಹಾ.
ಮೂರುವರೆ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಮೂರ್ ಲಕ್ಷದ ಐವತ್ ಸಾವಿರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ?
ಹೌದು ಸರ್. ಹೌದು ಸರ್.
ನಿಮ್ಗೆ ಇದು ವಿತ್ ಬಾಡಿ ಕೂಡ ನೋಡ್ತಾ ಇದ್ದೀರಾ. ಆ, ಒಂದು ಒಳ್ಳೆ ಸೇಫ್ ಅಲ್ಲಿ ಗಾಡಿ ಕೂಡ ಅವರೇ ಕಟ್ಸಿದ್ದಾರೆ. ಈ ವೆಹಿಕಲ್ ಹುಡುಕ್ತಾರೋರಿಗೆ ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ತುಂಬಾ ಜನ ದೋಸ್ತ್ ಬಿಟ್ರೆ ಪಿಕಪ್ ಹುಡುಕ್ತಾ ಇರ್ತೀರಾ. ಪಿಕಪ್ ಕೂಡ ಅವೈಲೇಬಲ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ. ಬಾಡಿ ಲೈನ್ ಕೂಡ ತೋರಿಸ್ತಾ ಇದೀವಿ, ಟೈರ್ ಕೂಡ ತೋರಿಸ್ತಾ ಇದೀವಿ. ತುಂಬಾ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ. ಮಾಡೆಲ್ ಸರ್ ಇದು?
Sir sir ಒನ್ ಪಾಯಿಂಟ್ ಸೆವೆನ್ ಇದು, single owner, forty five passing, Hunsur passing ಇದು.
ಹಾ ಹಾ.
ನಿಮ್ಗೆ ಎಂಟು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಎಂಟು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ.
ಹಾ.
ಓಕೆ, ಎಂಟು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಈ ಗಾಡಿ ರೇಟ್ ಹೇಳ್ತಿದ್ದಾರೆ. ನಿಮ್ಗೆ ಒಂದು ಒಳ್ಳೆ ಗಾಡಿ ಕೂಡ, ಪಿಕಪ್ ತುಂಬಾ ಡಿಮ್ಯಾಂಡ್ ಕೂಡ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ, ವೈಟ್ ಕಲರ್. ಪಿಕಪ್ ಹುಡುಕ್ತಾ ಇರೋರ್ಗೆ ಇವ್ರ ಶೋರೂಮ್ಗೆ. ಮತ್ತೊಂದು ಟಾಟಾ ಏಸ್ ಬ್ಲೂ ಕಲರ್.
ಸರ್, ಎರಡ್ ಸಾವಿರದ ಹದಿನಾರು ಇದು.
ಹಾ.
ನಿಮ್ಗೆ ಎರಡು ಕಾಲು ಲಕ್ಷ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಟಾಟಾ ಏಸ್ ಕೂಡ ಸಿಗ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಖಂಡಿತ. ಒಂದು ಒಳ್ಳೆ ವೆಹಿಕಲ್ ಕೂಡ. ಮತ್ತೊಂದು ಟಾಟಾ ಜಿಪ್ ಇದೆ ವೈಟ್ ಕಲರ್ ಅಲ್ಲಿ. ಸರ್, ಮಾಡಲ್ ಇದು?
ಸರ್, ಎರಡ್ ಸಾವಿರದ ಹದಿನೈದು ಮಾಡಲ್, ಹದಿನೇಳು ಸರ್ ಮಾಡಲ್ ಇದು.
ಹಾ.
ಒಂದು ಎಪ್ಪತ್ತು ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಈ ಗಾಡಿ ಕೊಡ್ತಾ ಇದ್ದೀರಾ.
ಹೌದು, ಹೌದು ಸರ್.
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು
ಸೂಪ್ರೋ ಅವಾಗಲೇ ಒಂದ್ ಎರಡ್ ಮೂರು ಕಲರ್ ನೋಡಿದ್ವಿ. ಮತ್ತೊಂದು ವೆಹಿಕಲ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ ಗುರು, ಸಕ್ಕತ್ತಾಗಿದೆ, ಕ್ಲಾಸಿಕ್ ಆಗಿದೆ ಅಂತ ಹೇಳ್ಬೋದು. ಸರ್, ಮಾಡಲ್ ಇದು?
ಸರ್, ಎರಡ್ ಸಾವಿರದ ಹತ್ತೊಂಬತ್ತು.
ಹಾ.
ತ್ರೀ ಸೆವೆಂಟಿ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಎರಡ್ ಸಾವಿರದ ಹತ್ತೊಂಬತ್ತು, ಮೂರ್ ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ.
ಹೌದು ಸರ್. ಹೌದು ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ ಕೂಡ ಮಾಡ್ಕೊಡ್ತೀರಾ?
ಹೌದು ಸರ್.
ಓಕೆ, ಗಾಡಿ ತುಂಬಾ ಚೆನ್ನಾಗಿ. ವೈಟ್ ಕಲರ್ ಮಾಡಲ್?
ಸರ್, ಎರಡ್ ಸಾವಿರದ ಹದಿನಾರು ಸರ್, ಎರಡು ನಲ್ವತ್ತು ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಎರಡ್ ಲಕ್ಷದ ನಲವತ್ತು ಸಾವಿರ.
ಹೌದು ಸರ್.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಹೌದು ಸರ್.
ಓಕೆ, ಎರಡ್ ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಸರ್, ಮತ್ತೊಂದು ವೆಹಿಕಲ್ ಇದೆ, ರೆಡ್ ಕಲರ್ ಜೀತೋ. ತುಂಬಾ ಗಾಡಿ ತುಂಬಾ ಚೆನ್ನಾಗಿದೆ. ಸರ್, ಮಾಡಲ್ ಇದು?
ಸರ್, ಎರಡ್ ಸಾವಿರದ ಹದಿನೈದು ಮಾಡಲ್ ಸರ್ ಇದು.
ಹಾ.
ನಿಮ್ಗೆ ಒಂದು ಮೂವತ್ತು, ಎರಡು ಮೂವತ್ತು ಹೇಳ್ತಿದ್ದೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಎರಡ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ.
ಹೌದು ಸರ್.
ಗಾಡಿ ತುಂಬಾ ಚೆನ್ನಾಗಿದೆ ಇದು ಕೂಡ ರೆಡ್ ಕಲರ್ ಅಲ್ಲಿ. ಮತ್ತೊಂದು ಟಾಟಾ ಜಿಪ್ ಕೂಡ ನೋಡ್ತಾ ಇದೀವಿ. ಒಂದು ಒಳ್ಳೆ ಕಲರ್ ಕೂಡ ಇದು ಕೂಡ. ಸರ್, ಮಾಡಲ್ ಇದು?
ಸರ್, ಹದಿನೈದು, ಒಂದೂವರೆ ಹೇಳ್ತೀನಿ, ನೆ- ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಹದಿನೈದು ಮಾಡಲ್. ಒಂದ್ ಲಕ್ಷದ ಐವತ್ ಸಾವಿರ ರೂಪಾಯಿ ಹೇಳ್ತಿದ್ದೀರಾ.
ಹೌದು ಸರ್. ಹೌದು, ಬಿ ಎಸ್ ತ್ರೀ ಇದು.
ಓಕೆ, ಬಿ ಎಸ್ ತ್ರೀ, ಒಂದ್ ಲಕ್ಷದ ಐವತ್ ಸಾವಿರ ರೂಪಾಯಿ ಹೇಳ್ತಿದ್ದಾರೆ. ಒಂದು ಆಪೆ ರೇಟ್ ಅಲ್ಲಿ ನಿಮ್ಗೆ ಜೀತೋ ಸಿಗ್ತದೆ. ಮತ್ತೊಂದು ಟಾಟಾ ಏಸ್ ಗೋಲ್ಡ್.
ಸರ್, ಪೆಟ್ರೋಲ್ ಗಾಡಿ ಸರ್ ಇದು, ಎರಡ್ ಸಾವಿರದ ಇಪ್ಪತ್ತೆರಡು.
ಹಾ.
ಮೂರುವರೆ ಹೇಳ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಮೂರ್ ಲಕ್ಷದ ಐವತ್ ಸಾವಿರ. ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್. ಹೌದು ಸರ್.
ಸರ್, ಮತ್ತೊಂದು ಮೆಗಾ ಸೂಪರ್ ಟಾಟಾ ಏಸ್ ಇದು.
Mega Excel.
Mega Excel.
ಎರಡ್ ಸಾವಿರದ ಹದಿನೆಂಟು.
ಓಕೆ.
ಮೂರು ಕಾಲು ಲಕ್ಷ ಹೇಳ್ತಿದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
Two thousand eighteen model.
ಹೌದು ಸರ್.
ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ ಅಂತ ಇದ್ದಾರೆ. ಎರಡ್ ಸಾವಿರದ ಹದಿನೆಂಟು ಮಾಡಲ್, ವೈಟ್ ಕಲರ್, ಗಾಡಿ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಹೇಳ್ಬೋದು. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಮತ್ತೊಂದು ಮಹೇಂದ್ರದಲ್ಲಿ ಒಂದು ಸುಪ್ರೋ, ಓಕೆ.
ಎರಡ್ ಸಾವಿರದ ಹದಿನೆಂಟು ಸುಪ್ರೋ. ಮೂರು ಕಾಲು ಲಕ್ಷ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಹೌದು ಸರ್. ಹೌದು ಸರ್.
ಗಾಡಿ ತುಂಬಾ ಚೆನ್ನಾಗಿದೆ ಇದು ಕೂಡ. ಮಹೇಂದ್ರ ಸುಪ್ರೋ ಹುಡುಕ್ತಾರವ್ರಿಗೆ ಒಂದ್ ನಾಲ್ಕರಿಂದ ಐದು ವೆಹಿಕಲ್ ಇದೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು.